ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Speed News Kannada. ನಾನು ಸುಷ್ಮಿತಾ ನಟರಾಜ್. ಒಂದನೊಂದು ಕಾಲದಲ್ಲಿ ಹಸಿರು ತೋಟಗಳ ನಗರವೆಂದೇ ಹೆಸರುವಾಸಿಯಾಗಿದ್ದ ನಮ್ಮ ಬೆಂಗಳೂರು ಇಂದು ಗಬ್ಬೆದ್ದು ಹೋಗಿದೆ. ಕಸದ ರಾಶಿ, ದುರ್ವಾಸನೆ ಮತ್ತು ನಿರ್ಲಕ್ಷ್ಯದ ದೃಶ್ಯಗಳ ನಡುವೆ ದಿನಚರಿಯನ್ನ ಸಾಗಿಸಬೇಕಾಗಿದೆ. ಇಂದು ಗಾರ್ಡನ್ ಸಿಟಿ ಬೆಂಗಳೂರಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಸಹ ಗಾರ್ಬೇಜ್ ಸಮಸ್ಯೆ ಎದುರಾಗಿದೆ. ಬ್ರ್ಯಾಂಡ್ ಬೆಂಗಳೂರಿನ ಬ್ಯಾಡ್ ಕಂಡೀಷನ್ಗೆ ಸ್ವತಃ ನಾವೇ ನೂಕಿದಂತಾಗಿದೆ. ಯಾಕಂದ್ರೆ ರಾಜಧಾನಿಯ ರಸ್ತೆಗಳಲ್ಲಿ, ಫುಟ್ಪಾತ್ಗಳಲ್ಲಿ ಕಸದ ರಾಶಿ ಬಿದ್ದಿದ್ರೂ ತೆರವು ಮಾಡುವುದರಲ್ಲಿ ಜಿಬಿಎ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇತ್ತ ಮನೆ ಮನೆಗೆ ತೆರಳಿ ಕಸ ಸಂಗ್ರಹ ಮಾಡುವ ಕೆಲಸ ಕೂಡ ಕೆಲವೆಡೆ ವಿಳಂಬವಾಗ್ತಾ ಇದೆ. ಬ್ರ್ಯಾಂಡ್ ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ರಸ್ತೆಗಳಲ್ಲಿ ಸದ್ಯ ರಾಶಿ ರಾಶಿ ಕಸ ಕಂಡು ಬರ್ತಾ ಇದ್ದು, ಬೆಂಗಳೂರಿನ ಕ್ಲೀನ್ ಸಿಟಿ ಮಾಡ್ತೇವೆ ಎಂದು ಹೇಳುವ ಜಿಬಿಎ ಹಾಗೂ ಘನತ್ಯಾಜ್ಯ ನಿರ್ವಹಣೆ ನಿಗಮ ಕಸ ವಿಲೇವಾರಿ ಮಾಡದೆ ಕಣ್ಮುಚ್ಚಿ ಕುಳಿತಿದೆ. ಇತ್ತ ರಸ್ತೆ ಬದಿಗಳಲ್ಲಿ ಎಲ್ಲಂದರಲ್ಲಿ ಕಸ ಸುರಿಯುವ ಕೆಲಸ ಹೆಚ್ಚಾಗ್ತಾ ಇದೆ. ಇನ್ನು ರಾಜಧಾನಿಯಲ್ಲಿ ಬ್ಲಾಕ್ ಸ್ಪಾಟ್ಗಳ ಸಂಖ್ಯೆಯೂ ಕೂಡ ಏರಿಕೆ ಆಗ್ತಾ ಇದೆ. ಇನ್ನು ಬೆಂಗಳೂರಿನ ಹಲವೆಡೆ ಅಂದ್ರೆ ಮುಖ್ಯ ರಸ್ತೆಗಳಲ್ಲಿ ಕಸದ ರಾಶಿ ಬಿದ್ದಿದ್ದು ಜನರು ಓಡಾಡುವುದಕ್ಕೂ ಸಹ ಆಗದ ಸ್ಥಿತಿ ತಂದಿಟ್ಟಿದೆ. ಕಾಮಾಕ್ಷಿಪಾಳ್ಯ ಮುಖ್ಯ ರಸ್ತೆಯಲ್ಲಿ ಅರ್ಧ ರಸ್ತೆಯಲ್ಲೇ ಕಸದಿಂದ ಮುಚ್ಚಿ ಹೋಗಿದ್ದು, ತ್ಯಾಜ್ಯ ತುಂಬಿದ ರಸ್ತೆಗಳಲ್ಲಿ I T ಸಿಟಿಯ ಅಂದಕ್ಕೆ ಕಪ್ಪು ಚುಕ್ಕೆ ಇಟ್ಟಂತಾಗಿದೆ. ಕಾಮಾಕ್ಷಿಪಾಳ್ಯ, ಮಾಗಡಿ ರಸ್ತೆ, ಸುಂಕದಕಟ್ಟೆ ಹಾಗೂ ಜ್ಞಾನಜ್ಯೋತಿ ನಗರ ಹೀಗೆ ಇನ್ನು ಹಲವು ಸ್ಥಳಗಳಲ್ಲಿ ಸುತ್ತಮುತ್ತ ಕಸದ ರಾಶಿ ಗಬ್ಬೆದ್ದು ನಾರ್ತಾ ಇದೆ. ಇದರ ಜೊತೆಗೆ ಸದ್ಯ ಬೆಂಗಳೂರಿನ ಬಹುತೇಕ ಏರಿಯಾಗಳಲ್ಲಿ ಕಸ ಸಂಗ್ರಹ ಮಾಡುವ ವಾಹನಗಳು ಕೂಡ ಸರಿಯಾಗಿ ಮನೆ ಮನೆಗೆ ಬಂದು ಕಸ ಸಂಗ್ರಹ ಮಾಡ್ತಾ ಇಲ್ಲ ಅನ್ನೋ ಆರೋಪವೂ ಸಹ ಈಗಾಗಲೇ ಕೇಳಿ ಬರ್ತಾ ಇದೆ. ಇದರಿಂದ ಸಿಟಿ ಮಂದಿ ರಸ್ತೆ ಬದಿಯಲ್ಲಿ ಕಸ ಎಸೆದು ಹೋಗ್ತಾ ಇರೋದ್ರಿಂದ ರಾಜಧಾನಿ ರಸ್ತೆಗಳಲ್ಲಿ ಬ್ಲಾಕ್ ಸ್ಪಾಟ್ಗಳ ಸಂಖ್ಯೆಯೂ ಕೂಡ ಏರಿಕೆ ಆಗುವಂತೆ ಮಾಡ್ತಾ ಇದೆ. ಇದರಿಂದ ಬೇಸತ್ತ ಸಿಟಿ ಮಂದಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಟ್ಯಾಕ್ಸ್ ಮಾತ್ರ ಬಿಡದೆ ವಸೂಲಿ ಮಾಡುವ ಸರ್ಕಾರ ಕಸವನ್ನ ಮಾತ್ರ ವಿಲೇವಾರಿ ಮಾಡುವ ಬಗ್ಗೆ ನಿಗಾ ವಹಿಸದಿದ್ದಕ್ಕೆ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಮಕ್ಕಳು, ವೃದ್ಧರು ಓಡಾಡುವುದಕ್ಕೂ ಆಗದಂತೆ ರಸ್ತೆಗಳಲ್ಲಿ ಕಸ ಸುರಿಯೋದಕ್ಕೆ ಬ್ರೇಕ್ ಹಾಕಿ ಮತ್ತು ರಸ್ತೆ ಬದಿಗಳಲ್ಲಿ ಕಸ ತೆರವು ಮಾಡುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಇನ್ನು ಬೆಂಗಳೂರಿನ ಕಸ ವಿಲೇವಾರಿಗಾಗಿ ಪೌರ ಕಾರ್ಮಿಕರು, ಘನತ್ಯಾಜ್ಯ ನಿರ್ವಹಣಾ ನಿಗಮ ಕೆಲಸ ಮಾಡ್ತಾ ಇದೆ. ಆದ್ರೆ ರಾಜಧಾನಿಯ ಹಲವು ಏರಿಯಾಗಳಲ್ಲಿ ಕಸ ಸಂಗ್ರಹದಲ್ಲಿ ನಿರ್ಲಕ್ಷ್ಯ ಎದುರಾಗಿದೆ. ಇತ್ತ ರಸ್ತೆಗಳು, ಫುಟ್ಪಾತ್ಗಳು ಕೂಡ ಕಸದ ಡಂಪಿಂಗ್ ವಾರ್ಡ್ಗಳಂತೆ ಬದಲಾಗ್ತಾ ಇರೋದು ಸಿಟಿ ಜನರಿಗೆ ಸಂಕಷ್ಟ ತಂದಿಟ್ಟಿದೆ. ಇನ್ನು ಕಸ ವಿಲೇವಾರಿ ವಾಹನಗಳ ಚಾಲಕರ ಕೆಲಸ ಕೂಡ ಕಾಯಂ ಮಾಡ್ತಾ ಇಲ್ಲ ಮತ್ತು ವೇತನ ನೀಡ್ತಾ ಇಲ್ಲ ಅಂತ ಆಗಾಗ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇತ್ತ ಕಸ ವಿಲೇವಾರಿ ಮಾಡೋದಕ್ಕೆ ಸೂಕ್ತ ಜಾಗ ಗುರುತಿಸದೇ ಇರುವುದು ಸಿಟಿಯಲ್ಲಿ ಕಸದ ಸಮಸ್ಯೆ ಮತ್ತಷ್ಟು ಉಲ್ಬಣಿಸುವಂತೆ ಮಾಡ್ತಾ ಇದೆ. ಸದ್ಯ ಗಾರ್ಡನ್ ಸಿಟಿಯ ಗಾರ್ಬೇಜ್ ಕಂಟಕಕ್ಕೆ ಇನ್ನಾದ್ರೂ ಮುಕ್ತಿ ಸಿಗುತ್ತಾ ಅನ್ನೋದನ್ನ ಮಾತ್ರ ಕಾದ್ ನೋಡ್ಬೇಕಾಗಿದೆ.